ತಗೊಳ್ಳಿ, ಒಳ್ಳೊಳ್ಳೆ ಗಣೇಶಗಳು ಸಿಗ್ತವೆ ನಿಮ್ಗೆ. ಗಣೇಶ ನೋಡ್ರಿ ಎಷ್ಟೊಂದವೆ, ಬೇಜಾನವೆ. Welcome back to the new video. ಇವತ್ತು ನಾವು ಬಂದಿದೀವಿ ಗಣೇಶ ಇಳಿಸೋಕೆ. ಇಲ್ಲಿ ಬೇಜಾನ್ ಗಣೇಶಗಳವೆ. ಆಮೇಲೆ ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ ಕೆಳಗಡೆ, ಬಂದು ಇಲ್ಲೇ ಗಣೇಶ ತಗೊಳ್ಳಿ, ಒಳ್ಳೊಳ್ಳೆ ಗಣೇಶಗಳು ಸಿಗ್ತವೆ ನಿಮ್ಗೆ ಹಬ್ಬಕ್ಕೆ. ನಾವು ಇಲ್ಲೇ ತಗೊಂಡು ಹೋಗೋದು. ನೋಡ್ರಿ ಇಷ್ಟೊಂದು ಗಣೇಶ ಎಲ್ಲ ಅವೆ. ಇವಾಗ ಇಳಿಸೋಕೆ ನಾವು ಬಂದಿದ್ದೀವಿ, ನಾನು ಮತ್ತೆ ಯಶು. ಇವನೊಬ್ಬನೇ ಒಂದ್ ಇಳಿಸ್ತಾನೆ, ಆದ್ರೂ ಏನ್ ತೊಂದ್ರೆ ಇಲ್ಲ, ಇರ್ಲಿ, ಸ್ವಲ್ಪ ಸಪೋರ್ಟ್ಗೆ ಅಂತ ಕರೆದ ನಮ್ಮನ್ನ. ಇಳಿಸ್ಬಿಟ್ಟು ಎಲ್ಲ ಗಣೇಶನ ಆಮೇಲೆ ತೋರಿಸ್ತೀನಿ ಒಂದೊಂದೇ ಗಣೇಶ ಹೆಂಗೈತೆ ಅಂತ, ಅವಾಗ ನೋಡ್ಕೊಳ್ಳ್ರಿ ವಿಡಿಯೋನ. ಇನ್ನೂ ಬೇಜಾನ್ ಜನ ಬಂದವ್ರು ನೋಡ್ರಿ ಇಲ್ಲಿ. ನಮ್ ಶಂಕರ್, ಆಮೇಲೆ ಚಿರು, ಆಮೇಲೆ ವಿಶು ಬ್ರೋ ಕ್ಯಾಮ್ರಾ ಮ್ಯಾನ್ ಆಗಿದ್ರು, ಆಮೇಲೆ ಯಶು. ಇಷ್ಟು ಜನ ಬಂದಿದ್ದೀವಿ ಗಾಯ್ಸ್ ಇಳ್ಸೋಕೆ ಗಣೇಶನ. ಗಣೇಶ ನೋಡ್ರಿ ಎಷ್ಟೊಂದವೆ, ಬೇಜಾನವೆ.
ಆಯ್ತಣ್ಣ, ಇವಾಗ ನಿಮ್ದಾಯ್ತಣ್ಣ.
ಆ ಗಾಯ್ಸ್ ಇಳಿಸ್ಬಿಟ್ಟು ಸಿಗ್ತೀವಿ. ಇಳಿಸ್ಬೇಕಾದ್ರೆ ಫೋನ್ ಯೂಸ್ ಮಾಡೋಕ್ಕಾಗಲ್ತು, ಓಕೆನಾ?
ಓಕೆನಾ?
ಏಯ್ ನನ್ನ ಮಗ ಸರಿ.
Welcome.
Shashank ಅವ್ರೆ, ಏನ್ ಅನ್ಸ್ತಿದೆ?
ಎಲ್ಲ ದೊಡ್ಡ ದೊಡ್ಡ ಗಣೇಶ ಎಲ್ಲ ಇಳಿಸ್ಬಿಟ್ಟು ಇವಾಗ ಚಿಕ್ಕ ಚಿಕ್ಕ ಗಣೇಶ ಇಳಿಸ್ತಾ ಇದೀವಿ ನಾವು. ಚಿಕ್ಕ ಚಿಕ್ಕ ಗಣೇಶನ್ನ ಯಾಕಂದ್ರೆ ಜಾಸ್ತಿ ಜನ ಬೇಡ ಅಂತ ಇವಾಗ ವಿಡಿಯೋ ಮಾಡಿಸ್ತಾ ಇದೀವಿ ನಮ್ ಬ್ರೋ ಕೈಲಿ. ನಮ್ ಬ್ರೋ ಮಾತ್ರ ಇದ್ರೆ ದೊಡ್ಡ ದೊಡ್ಡ ಗಣೇಶ ಇಳಿಸೋಕ್ ಸಾಧ್ಯ. ಅಣ್ಣ
ಅಲ್ಲ ಇಲ್ಲ, ಏ ನನ್ಗೆ ಇಲ್ಲ, ಯಾಕೆ ಹಂಗಿಲ್ಲ
ಯಶೋ ನೋಡ್ರಿ, ಇವರೇ ಓನರು.
ಅದು
ನೀವು ಏನಾದ್ರು ಬಂದು ಸ್ವಲ್ಪ ಡಿಸ್ಕೌಂಟ್ ಗಿಸ್ಕೌಂಟ್ ಮಾಡ್ಕೋಬಹುದು.
ಏನಿಲ್ಲ ಅಣ್ಣ, ಹುಡುಗರು ಪರಿಚಯ ಕನಕಪುರದವ್ರು ನೋಡ್ಬಿಟ್ರೆ ವಿಡಿಯೋ.
ಯಶು ಇವರು ಓನರು. ನಿಮ್ಗೆ ಡಿಸ್ಕೌಂಟ್ ಗಿಸ್ಕೌಂಟ್ ಬೇಕಾದ್ರೆ ಬನ್ರಿ ಇಲ್ಲಿ ಓನರ್ನ ಕೇಳ್ರಿ ಯಶುನ. ನೋಡ್ರಿ ಎಲ್ಲ ಇಳಿಸಿದೀವಿ. ಹಾ ಅಣ್ಣ ಗೈಸ್ ನೋಡ್ರಿ, ಇದು ಬಾತ್ಕೋಳಿ, ಇದು ಬಾತ್ಕೋಳಿ. ಮತ್ತೆ ಗಣೇಶ ಸಿಂಹ ಬೇರೆ ಅದೇ, ಸಿಂಹದ ಮೇಲೆ ಕುತ್ಕೊಳ್ಳು ಗಣೇಶ ಅದು. ಇದು ನವಿಲ್ ಮೇಲೆ ಕೂತದೆ ಗಣೇಶ, ನವಿಲ್ ಗಣೇಶ ಅದ್ರ ಹೆಸರು. ನೋಡ್ರಿ ಈಶ್ವರ ಮಗುನ ಹೆಗ್ಲು ಮೇಲೆ ಎತ್ಕೊಂಡೋದೆ ಗಣೇಶನ, ಯಾವ ತರ ಎತ್ಕೊಂಡಿರ್ಬೋದು. ಪಕ್ಕದಲ್ಲಿ ಒಂದು ಆನೆನೂ ಅದೇ ನೋಡ್ರಿ, ಪಕ್ಕದಲ್ಲಿ ಆನೆ. ಮತ್ತೆ ಹಂಗೆ ಹಿಂಗ್ ಬಂದ್ರೆ ಸಿಂಹದ ಮೇಲೆ ಗಣೇಶ ಕೂತಿರುತ್ತದೆ ನೋಡ್ರಿ, ಸಿಂಹದ ಮೇಲೆ ಗಣೇಶ ಕೂತದೆ. 6.8 ಅಡಿ ಅದೇ ಇದು. ಮತ್ತೆ ಇದು 6.5 ಅಡಿ ಅದೇ ಇದು, ಹದ್ದು ಮೇಲೆ ಕೂತ್ಕೊಂಡದೆ ಗಣೇಶ.
ಆಮೇಲೆ ಈ ಕಡೆ ಬಂದರೆ ಹಾವು, ಆಮೇಲೆ ಇದು ಏನಪ್ಪ ಇದು ಈ ಥರ ಅದೇ, ಇದೇನೋ ಅಕ್ಕಿ ಥರನೂ ಅದೇ, ಪ್ರಾಣಿ ಥರನೂ ಅದೇಪ್ಪ, ಏನು ಅಂತ ಗೊತ್ತಾಯ್ತಲ್ಲ ನನಗೆ. ಇದು ಜಿಂಕೆ ಥರನೇ ಏನೋ ಒಟ್ನಲ್ಲಿ ಇದು ಹಾವು, ಅದು ಮೂರು ಇದ್ರ ಮೇಲೆ ಕೂತದ. ಇದು ಬಂದು ಇಲಿ ಪಕ್ಕದಲ್ಲದೆ ಇದ್ರದ್ದು ನೋಡ್ರಿ, ಇಲಿ ಪಕ್ಕದಲ್ಲದೆ. ಮತ್ತೆ ಈ ಕಡೆ ಬಂದರೆ ಗಣೇಶ, ಮತ್ತೆ ಗಣೇಶ ಅವರ ಅಣ್ಣನ ತಮ್ಮನ ಈ ಕಡೆ ಅವರೇ. ಮತ್ತೆ ಇದು ಬರೀ ಸಿಂಗಲ್ ಗಣೇಶ ನೋಡ್ರಿ. ಮತ್ತೆ ಇದೇ ದೊಡ್ಡ ಗಣೇಶ ಇಲ್ಲೆಲ್ಲದಕ್ಕಿನ ನಂದಿ ಮೇಲೆ ಕೂತದೆ. ಮತ್ತೆ ಈ ಕಡೆ ಬಂದರೆ ಒಂದು ಪಕ್ಕದಲ್ಲಿ ಯಾವ್ದೋ ದೇವ್ರದೇ, ಮತ್ತೆ ಗಣೇಶ ಕೂತದೆ ಅಷ್ಟೇ ಗಾಯ್ಸ್. ಆಮೇಲೆ ಗಣೇಶ ಇಷ್ಟೇ, ಇಷ್ಟು ಗಣೇಶಗಳವೆ. ನಿಮ್ಗೆ ಯಾವ್ದು ಬೇಕು ಬಂದು ಸೆಲೆಕ್ಟ್ ಮಾಡ್ಕೊಂಡು ನೋಡ್ರಿ. ಬೇಜಾನವೆ, ಯಾವ್ದು ಬೇಕು ಬಂದು ಸೆಲೆಕ್ಟ್ ಮಾಡ್ಕೊಂಡು ಹೋಗ್ರಿ. ಡಿಸ್ಕೌಂಟ್ ಮಾಡ್ಕೊಡ್ತಾರೆ. ಪ್ಲೇಸ್ ಬಂದು ಕೆಳಗಡೆ Kodihalli ಕೆಳಗಡೆ ಬಸ್ ಸ್ಟ್ಯಾಂಡಿಂದ ಹಂಗೆ ಕೆಳಗಡೆ ಬಂದರೆ ಈ ಕಡೆ ಇದು ಗ್ಯಾರೇಜ್ ಅಂಗಡಿ ಅದೇ. ಮತ್ತೆ ಅದ್ಯಾವುದೋ ಮೋಟಾರ್ಸ್ ಅದೇ, ರಾಯಲ್ ಎನ್ಫೀಲ್ಡ್, ರಾಮದೇವ ಆಟೋಮೊಬೈಲ್ಸ್ ಅಂತ ಇದೆ ಗೈಸ್. ಬನ್ರಿ, ಯಾವ್ದು ಇಷ್ಟ ಬರ್ತದೆ ಅದನ್ನ ತಗೊಂಡು ಹೋಗ್ರಿ ನೋಡ್ರಿ. ಯಶೋ ಸುಸ್ತಾಯ್ತೇನಾ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಸುಸ್ತಾಗ್ಲಿಲ್ವೇ? ಎನರ್ಜಿ ಬರ್ತಾ ಇದ್ದತೆ. ಇದೇನ್ ಕಣ್ಣು ಹಂಗ್ ಬಿಡ್ತಾ ಇದೆ, ಕೆಕ್ರ ಕಣ್ಣು ಬಿಟ್ಟಂಗೆ.
ಕೊಡ್ಬಿಡವ್ರೆ ನಮ್ಮನ್ ಕರೆಕ್ಟಾಗಿ ಮಾತಾಡುವಂತ.
ಅಷ್ಟೇ ಗಾಯ್ಸ್, ಗಣೇಶ ಇಳಿಸೋದು ಇಷ್ಟ ಆಗಿತ್ತು, ಗಣೇಶ ಇಳಿಸೋದು ಚೆನ್ನಾಗಿತ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ರಿ ನಮ್ ಬ್ರೋ ನೋಡ್ರಿ ಯಾವ ತರ ತೋರಿಸ್ತಾವ್ರೆ.
ಅಯ್ಯೋ, ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲು.
ಹಾ ಗಾಯ್ಸ್ ನೋಡ್ರಿ, ಅವತ್ತು ಜೇನ್ ಕಿತ್ತುದು ಇವ್ರ ಮನೇಲೆ ನಾವು. ಬ್ರೋ ಈ ಕಡೆ ನೋಡ್ ಬ್ರೋ. ಸೊ ಅಷ್ಟೇ ಗಾಯ್ಸ್, ಇವತ್ತಿನ ವಿಡಿಯೋ ಬಂದು ಇಷ್ಟೇ ಆಗಿತ್ತು. ರೋಡೆಲ್ಲ ತೋರಿಸಿದ್ದೀನಿ. ಸೊ ಅಷ್ಟೇ ಗಾಯ್ಸ್, ಇವತ್ತಿನ ವಿಡಿಯೋ ಬಂದು ಇಷ್ಟೇ ಆಗಿತ್ತು. ಇಷ್ಟ ಆಗಿದ್ರೆ ಲೈಕು, ಶೇರು, ಸಬ್ಸ್ಕ್ರೈಬು, ಕಮೆಂಟು ಎಲ್ಲ ಮಾಡ್ಕೊಂಡು ಪಕ್ಕದಲ್ಲಿ ಬೆಲ್ಲು ಗಂಟೆ ಅದೇ, ಗಂಟೆನ ಟನ್ ಟನ್ ಅಂತ ಹೊಡ್ಬಿಟ್ಟು ಮಾಡ್ರಿ. ಸಿಗುವ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.